ಅಬಾ ಬಾ ಬಾ ಬಾ, ಬರ್ರಿ ಲೇ ಬರ್ರಿ, ಮತ್ತೊಂದು ವಿಡಿಯೋ ಬಂದೈತೆ ನೋಡ್ರಿ ಇಲ್ಲೇ. ಏನು ರೋಡ್ ಸೈಡ್ನಲ್ಲಿ ಗಾಡಿ ಹಿಡಿಯಕ್ಕೆ ನಿಲ್ತಾರಲ್ಲ ಪೊಲೀಸರು, ಅಲ್ಲೇ ಕಾನೂನು ಕಡಿಮೆ, ಬಿಸ್ನೆಸ್ ಜಾಸ್ತಿ ನಡೀತೈತೆ ಅಲ್ಲೇ. 100 200 ಕೊಟ್ಟರೆ ಸುಮ್ಮನೆ ಬಿಟ್ಟು ಬಿಡೋದು ಅವ್ರನ್ನ. ಈಗ ಒಂದು ವಿಡಿಯೋ ನನ್ನಲ್ಲಿ ಬಂದೈತೆ, ಆ ವಿಡಿಯೋ ನೋಡ್ರಿ. ಪುಕ್ಷಾಟಿ ಬಳೋಲಿ ಬೇಕಂತೆ ಮತ್ತು ದುಡ್ಡು ತೊಳ್ತಾ ಇದ್ದಾರೆ ಅವರು. ಆ ವಿಡಿಯೋ ಸ್ಪೆಷಲ್ ಆಗಿ ವಿಡಿಯೋ ವೈರಲ್ ಆಗೈತೆ, ಸ್ವಲ್ಪ ವಿಡಿಯೋ ನೋಡ್ರಿ. ಆ ಬಾ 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 ಬಾ, ಏನು ಬಿಸ್ನೆಸ್ ಮಾರ ಇದು! ಏನು ಯಾರಿಗೆ ಹೇಳೋರು ಕೇಳೋರು ಯಾರು ಏನೂ ಇಲ್ಲ, ಏನು ಗೊತ್ತೇ ಆಗ್ತಾ ಇಲ್ಲ. ಯಾವುದು ಯಾರಿಗೇನು ಯಾವುದು ಹೆದರಿಕೆನೂ ಇಲ್ಲ, ಏನು ಸಂಬಂಧ ಏನಿಲ್ಲ. ಹಾಗೆ ರೊಕ್ಕ ಅಂತಂದರೆ ಎಲ್ಲರೂ ಬಾಯಿ ತೆಗಿತಾ ಇದ್ದಾರೆ. ಈ ಪೊಲೀಸರದ್ದು ಒಂದು ನೋಡಿ ವಿಡಿಯೋ ಬಂದದ್ದು ನೋಡ್ರಿ, ಸ್ವಲ್ಪ ನೋಡ್ರಿ, ಇದು ನೋಡಿ ವಿಡಿಯೋ ಶೇರ್ ಮಾಡಿರಿ.
ಎಡೆ.
ಇನ್ನ ಮರಿಗಳು ಮಾರಿಲ್ರಿ.
ಆ ಡ್ರೈವರ್ ಹೇಳ ಯಾಕೋ?
ಇಲ್ಲ, ಅವ್ರ ರೊಕ್ಕ ತಂದಿಲ್ಲ.
ಹಾ.
ಅವ್ರ ರೊಕ್ಕ ತಂದಿಲ್ಲ.
ನಡೀನಿ, ನೀ ಫಾಜಿಲ್ ಮಾಡ್ಬೇಡ, ನಡೆ.
ಏನ್ ರೊಕ್ಕ ತಂದಿಲ್ಲ. 800 ಐತನ ಕೊಡ್ರಿ, 800.
500 ರೂಪಾಯಿ ಗಪ್ಪ ಕಟ್ಕೊಂಡು ಹೋಗ್ಬೇಕ, ನಡೀನಿ.
800 ಕೊಡ್ದು ಕೊಡ್ರಿ.
200 ಇಲ್ಲ, 300 ಇಲ್ಲ. ನಿಮ್ಗೇನು ಹೇಳೋ ತಿಳಿದಿಲ್ಲ. ಏ, ಟಿಪ್ಪಿ ತೊಂಬ ನೀನು. ತೊಂಬ, ಟಿಪ್ಪಿ ತೊಂಬರ.
ತೋರಿ ಮೇಡಮ್, ಬಾಡಿಗೆ ಲೋಕಲ್ ಅದ್ರಿ, ನಮ್ಮ ಮಾಡ್ಲಿಕ್ಕೆ ಹೋಗ್ರಿ.
ನೀ ಫಾಲ್ತು ತೊಗೊಂಡು ಏನ್ ಮಾಡ್ಲಿ ಕೈತಿಗ?
ನಾವು ಕುರಿ ಹಾಕಿ ತಗೋರಿ ಮೇಡಮ್, ನಾವು ಸಾಂತಿ.
ನಾವು ಹೇಳೋರ್ದು ರೀ, ಯಾಕಾರ ಅವರ ಬಾಡಿಗೆ ಬಂದಾರ ಪಾಪ, ರಾಕಿಲ್ರ ಅವ್ರ ಕಡೆ.
ಈಗ ಕುಡುವಲ್ಲ.
ನಾವು ನಮಗೆ.
ಏ, ಫ್ರೀನೇ ಕೊಡು, ಒಂದ್ ನಾಲ್ಕು ಬೆಳ್ಳುಳ್ಳಿ ಹಾಕು.
ಹಾ ರೀ.